ಉಡುಪಿ ವಕ್ಫ್ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಜಿಲ್ಲಾ ಕಾಂಗ್ರೆಸ್ಗೆ ಕಗ್ಗಂಟು. ಉಡುಪಿ ಜಿಲ್ಲಾ ಕಾಂಗ್ರೆಸ್ಗೆ ವಕ್ಫ್ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಕಗ್ಗಂಟಾಗಿ ಪರಿಣಮಿಸಿದೆ. ಕಳೆದ ಕೆಲವು ವರ್ಷಗಳಿಂದ ವಕ್ಫ್ ಬೋರ್ಡ್ನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಹೀಗಾಗಿ ಈ ಬಾರಿ ಪಕ್ಷಕ್ಕೆ ಸಂಬಂಧವೇ ಇಲ್ಲದವರನ್ನ ಉಡುಪಿ ವಕ್ಫ್ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಕಾಂಗ್ರೆಸ್ ಪಕ್ಷ ಮುಂದಾಗಿರುವ ಕ್ರಮಕ್ಕೆ ಮುಸ್ಲಿಂ ಮುಖಂಡರು ಅಸಮಾಧಾನ ಹೊರಹಾಕಿದ್ದಾರೆ. ಉಡುಪಿಯಲ್ಲಿ ನಡೆದ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಸಭೆಯಲ್ಲಿ ಮುಸ್ಲಿಂ ಮುಖಂಡರು ಮಾತನಾಡಿ, ಈಗಾಗಲೇ ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿಯಾಗಿದೆ. ಇದರಿಂದ ಪೈಪೋಟಿ ಹೆಚ್ಚಾಗಿದ್ದು, ಕೆಲವರು ಅಧ್ಯಕ್ಷ ಸ್ಥಾನಕ್ಕಾಗಿ ದುಂಬಾಲು ಬಿದ್ದಿದ್ದಾರೆ. ಪಕ್ಷಕ್ಕೆ ಸಂಬಂಧವೇ ಇಲ್ಲದ ಉದ್ಯಮಿಗಳು ಕೂಡ ಈ ರೇಸ್ನಲ್ಲಿರುವುದು ಅಚ್ಚರಿ ಮೂಡಿಸಿದೆ. ಮುಸ್ಲಿಂ ಸಮುದಾಯದಲ್ಲಿ ಹಲವು ಪಂಗಡಗಳು ಇದ್ದು, ಇಲ್ಲಿಯೂ ಕೂಡ ಒಳಗೊಳಗೆ ಭಿನ್ನಾಭಿಪ್ರಾಯಗಳು ಮೂಡಿಬಂದಿರುವ ಹಿನ್ನೆಲೆಯಲ್ಲಿ ಎಲ್ಲರನ್ನ ಜೊತೆಯಾಗಿ ಸೇರಿಸಿ ಸಭೆ ನಡೆಸಿ ತೀರ್ಮಾನ ತೆಗೆದುಕೊಳ್ಳುವಂತೆ ಮುಸ್ಲಿಂ ಮುಖಂಡರು ಆಗ್ರಹಿಸಿದ್ದಾರೆ.
ಉಡುಪಿಯ ವಕ್ಫ್ ಬೋರ್ಡ್ನ ಅವಧಿ ಮುಗಿದಿದೆ. ನಾವು ಜಿಲ್ಲೆಯಲ್ಲಿ ಹೊಸದಾಗಿ ವಕ್ಫ್ ಬೋರ್ಡನ್ನು ರಚನೆ ಮಾಡಲಿಕ್ಕಿದೆ. ಇವಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರು ಅಲ್ಲಲ್ಲಿಯ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳನ್ನು ಸಂಪರ್ಕ ಮಾಡಿ ಇವತ್ತು ಹೆಸರು ನೋಂದಣಿ ಮಾಡಿಕೊಳ್ಳುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅದರಲ್ಲಿ ಇವ ಜಿಲ್ಲೆಯಲ್ಲಿ ಒಂದು ಪಟ್ಟಿಯನ್ನು ಮಾಡಿಕೊಂಡು ನಂತರ ನಾವು ಇವತ್ತು ಅದರಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರ ಒಂದು ಅನುಮೋದನೆಯೊಂದಿಗೆ ಮಾಡಬೇಕಾಗಿದೆ. ನಾನು ಇವಾಗಲೇ ಜಮೀರ್ ಅಹಮದ್ ಹತ್ರ ಮಾತಾಡಿದ್ದೇನೆ, ಬೇರೆ ಬೇರೆ ಮುಖಂಡರ ಹತ್ರ ಮಾತಾಡಿದ್ದೇನೆ. ಆ ರೀತಿಯಲ್ಲಿ ಎಲ್ಲ ಒಟ್ಟು ಸೇರಿಕೊಂಡು ಅದನ್ನು ಅಂತಿಮಗೊಳಿಸುವಂಥ ಪಟ್ಟಿ ಅಂತಿಮಗೊಳಿಸುವಂಥ ಕೆಲಸ ಕಾರ್ಯ ಮಾಡ್ತೇವೆ. ನಮ್ಮ ಎಲ್ಲ ಶಾಸಕರು ಕಂಟೆಸ್ಟ್ ಮಾಡಿದಂಥವರಿದ್ದಾರೆ, ಅಭ್ಯರ್ಥಿಗಳಿದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಎಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ. ಆಗಲೇ ಉಡುಪಿ
ಇವತ್ತು ಬೇರೆ ಬೇರೆ ಈ ಸಮಾಜದಲ್ಲಿ ವಕ್ಫ್ ಬೋರ್ಡ್ ಅಂತ ಹೇಳಿದರೆ ನಮ್ಮ ಜಿಲ್ಲೆಯ ಎಲ್ಲ ಮಸೀದಿ, ಎಲ್ಲ ದರ್ಗಾ, ಎಲ್ಲ ಮುಸ್ಲಿಂ ಸ್ಥಾಪನೆಗಳೇನಿದೆ, ಕಬ್ರಸ್ಥಾನಗಳು, ಇನ್ನಿತರ ಸ್ಥಾಪನೆಗಳಿದೆ, ಯಾವುದೆಲ್ಲ ವಕ್ಫ್ ಬೋರ್ಡಿನಲ್ಲಿ ನೋಂದಾವಣೆಗೊಂಡಿದೆ ಆ ಸಂಸ್ಥೆಗಳ ಒಂದು ಮೇಲುಸ್ತುವಾರಿ ಮಾಡುವಂಥದ್ದು. ಅದೇನು ದೊಡ್ಡ ಒಂದು ಅಧಿಕಾರ ಅಥವಾ ಅದೊಂದು ದೊಡ್ಡ ಹುದ್ದೆ ಅಂತೇಳಿ ನಾನಂತೂ ಖಂಡಿತವಾಗಿ ಭಾವಿಸ್ಕೊಂಡು ಬಂದಿಲ್ಲ. ಏನೇ ಇದ್ರೂ ಕೂಡ ಆದರೆ ಅದರಲ್ಲಿ ಸಮನ್ವಯತೆ ಇರಬೇಕಾಗಿದೆ. ನಮ್ಮಲ್ಲಿ ಭಾಳಷ್ಟು ಸಂಘಟನೆಗಳಲ್ಲಿ ಬೇರೆ ಬೇರೆ ಸಮುದಾಯದಲ್ಲಿ ಬೇರೆ ಬೇರೆ ಸಂಘಟನೆ ಇದೆ. ಅದು ಜಮಾತೆ ಇಸ್ಲಾಮಿ ಇರ್ಬೋದು, ಅಹ್ಲೆ ಹದೀಸ್ ಇರ್ಬೋದು, ತಬ್ಲಿಗ್ ಜಮಾತ್ ಇರ್ಬೋದು, ಅಥವಾ ಸುನ್ನಿಗಳಲ್ಲಿ ಕೂಡ ಎರಡು ಗುಂಪುಗಳಿದೆ. ಆ ಸಂಘಟನೆಗಳು AK ಮತ್ತು EPಗಳಿದೆ. ಸಂಘಟನೆಗಳಲ್ಲಿ ಬೇರೆ ಬೇರೆ ವಿಚಾರಗಳಿದೆ. ಅಥವಾ ಇಂಥವರೇ ಆಗಬೇಕು, ಇಂಥವರೇ ಆಗಬೇಕು ಎಂಬುದು ಎಲ್ಲಿಯೂ ಕೂಡ ನಿಯಮಾವಳಿಗಳಿಲ್ಲ. ಏನಾದರೂ ಅಲ್ಲಿ ಆಗುವಂಥದ್ದು ಯಾರಾದರೂ ಒಬ್ಬರು ಮುಸಲ್ಮಾನರೇ ಆಗುವಂಥದ್ದು, ಅದು ಬಿಟ್ಟು ಬೇರೆ ಯಾವ ವ್ಯಕ್ತಿಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ನಾವು ಏನಾಗಿದೆ, 21 ಜನ ಸದಸ್ಯರನ್ನು ಆಯ್ಕೆ ಮಾಡಬೇಕು. ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷದಕ್ಕೆ ಸೇವೆ ಕೊಟ್ಟಂಥ ವ್ಯಕ್ತಿಗಳು ಆ ಸದಸ್ಯರಾಗಿ ಬರುವ ಹಾಗೆ ನಾವು ಸ್ವಲ್ಪ ಜಾಗ್ರತೆ ವಹಿಸಿದ್ದೇವೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಮುದಾಯದ ಒಂದು ವಿಭಜನೆಗೆ, ಗೊಂದಲಕ್ಕೆ ಕಾರಣ ಆಗಬಾರದು ಎಂಬುದು ಕೂಡ ನನ್ನ ಯಾರೆಲ್ಲ ಈಗ ಆಸ್ಪಿರೆಂಟ್ಗಳಾಗಿದ್ದಾರೆ ಅವರಲ್ಲಿ ನನ್ನ ಮನವಿ. ಯಾವುದೇ ಕಾರಣಕ್ಕೆ ಇದು ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಸಮುದಾಯ ಒಗ್ಗಟ್ಟಿನಿಂದ ಇದ್ದುದರಿಂದ ಇಲ್ಲಿ ಯಾವುದೇ ರೀತಿಯ ಒಂದು ಕೋಮು ಸೌಹಾರ್ದತೆಗೂ ಕೂಡ ಧಕ್ಕೆ ಬಂದಿಲ್ಲ. ಇವತ್ತು ಮುಸ್ಲಿಂ ಒಕ್ಕೂಟ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೆ, ಇತರ ಮುಸ್ಲಿಂ ಸಂಘಟನೆಗಳು ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಸಮಾಜದ ಸೇವೆಯನ್ನು ಎಲ್ಲರೂ ಕೂಡ ಚಾಚು ತಪ್ಪದೆ ಧರ್ಮ ಮತ್ತು ಪ್ರವಾದಿಯವರು ಬೋಧಿಸಿದ ದಾರಿಯಲ್ಲಿ ನಡ್ಕೊಂಡು ಬರ್ತಕ್ಕಂಥದ್ದು ಕೂಡ ಇತಿಹಾಸ. ಆ ಒಂದು ಕಾರಣದಿಂದ ಜಿಲ್ಲೆಯಲ್ಲಿ ಸೌಹಾರ್ದತೆ, ಪೇಜಾವರ ಸ್ವಾಮಿಗಳಿದ್ದರು. ಪೇಜಾವರ ಸ್ವಾಮಿಗಳೇ ಅವರು ಇಫ್ತಾರ್ ಕೂಟವನ್ನು ನಮ್ಮನ್ನೆಲ್ಲ ಕರೆಸಿ ಅಲ್ಲಿ ಇಫ್ತಾರ್ ಕೂಟ ಮಾಡಿದ ಇತಿಹಾಸ ಈ ಜಿಲ್ಲೆದು. ಆದ್ದರಿಂದ ಈ ಜಿಲ್ಲೆಯಲ್ಲಿ ನಮ್ಮ ಒಡಕಿನಿಂದಾಗಿ ಇನ್ನೊಂದು ಸಮಸ್ಯೆ ಆಗಬಾರದು. ಈ ಒಂದು ನಮ್ಮ ಏನು ಈ ನಮ್ಮ ವಕ್ಫ್ ಬೋರ್ಡಿನ ವಿಚಾರ ಏನಿದೆ, ಬಹಳಷ್ಟು ಆಶಾ ಆಕಾಂಕ್ಷೆಗಳಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಅಧ್ಯಕ್ಷ ಸ್ಥಾನಕ್ಕೆ ಸುಮಾರು 9ರಿಂದ 10 ಜನ ಆಕಾಂಕ್ಷಿಗಳು ಪ್ರಬಲವಾಗಿ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಕಾಂಗ್ರೆಸ್ನ ಹಿರಿಯ ಮುಖಗಳು. ನಾವು ಒಂದು ಏನಾದರೂ ಅದಕ್ಕೆ ಇವತ್ತು ನಾನು ರಾಜ್ಯದ ಅಧ್ಯಕ್ಷರು ಬಂದಿದ್ದಾರೆ, ಜನಾಬ್ ಜಬ್ಬಾರ್ ಸಾಹೇಬರು. ಅವರು 3 ಬಾರಿ ವಿಧಾನಸಭೆಯನ್ನು ಪ್ರತಿನಿಧೀಕರಿಸಿದವರು ಮತ್ತು ರಾಜ್ಯ ವಕ್ಫ್ ಬೋರ್ಡಲ್ಲಿ ಕೆಲಸ ಮಾಡಿದವರು. ಅವರ ಗಮನಕ್ಕೂ ಈಗಾಗಲೇ ತಂದಿದ್ದೇವೆ. ಇದನ್ನು ಯಾವುದಾದ್ರೂ ಒಂದು ಉತ್ತಮ ರೀತಿಯಲ್ಲಿ ಇದಕ್ಕೊಂದು ಪೊಲೀಸ್ ಸ್ಟಾಪ್ ಕೊಡಬೇಕು. ವಿನಯ್ ಕುಮಾರ್ ಸೊರಕೆ ಅವ್ರ ಹತ್ರ, ಗೋಪಾಲ್ ಪೂಜಾರಿ ಅವ್ರ ಹತ್ರ, ನಮ್ಮ ದಿನೇಶ್ ಹೆಗಡೆ ಅವ್ರ ಹತ್ರ, ಪ್ರಸಾದ್ ರಾಜ್ ಕಾಂಚನ್ ಹತ್ರ, ನಮ್ಮ ಉದಯ್ ಕುಮಾರ್ ಶೆಟ್ಟಿ ಅವ್ರ ಹತ್ರನೂ ಕೂಡ ಈ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂಥ ಶ್ರೀಯುತ ಸರ್ಫುದ್ದೀನ್ ಶೇಖ್ ಅವ್ರ ಹತ್ರ ಕೂಡ ನಾವು ಹೇಳಿದ್ದೇವೆ, ನೀವು ಇದಕ್ಕೊಂದು ಸೂಕ್ತವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಬೇಕು. ಎಲ್ಲರನ್ನು ಒಟ್ಟುಗಡೆ ಒಂದು ಕಡೆ ಕೂರಿಸಿ ನಾವು ಮಾತಾಡಬೇಕು. ಮಾತಾಡೋದ್ರಿಂದ ಅವರ ಭಾವನೆಗಳೇನಿದೆ ಅದಕ್ಕೆ ಧಕ್ಕೆ ಬರದಂತೆ ನಾವು ಚರ್ಚೆ ಮಾಡಿ ಅದಕ್ಕೊಂದು ತೀರ್ಮಾನ ಕೊಡಬೇಕು ಎಂಬುದು ನಮ್ಮ ಮುಖ್ಯ ಉದ್ದೇಶ. ಆದ್ದರಿಂದ ಖಂಡಿತವಾಗಿ ನಮಗೊಂದು ವಿಶ್ವಾಸ ಇದೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಸಮುದಾಯದ ಒಂದು ಒಗ್ಗಟ್ಟನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಖಂಡಿತವಾಗಿ ನಾವು ಯಶಸ್ವಿ ಆಗ್ತೇವೆ ಎಂಬ ಒಂದು ವಿಶ್ವಾಸ.